ಬೆಂಗಳೂರಿನ ಸಮಗ್ರ ಅಭಿವೃದ್ಧಿಯ ಕುರಿತು ಬೆಂಗಳೂರು ನಗರಾಭಿವೃದ್ಧಿ ಸಚಿವರೂ ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಬೆಂಗಳೂರಿನ ಎಲ್ಲ ಶಾಸಕರೊಂದಿಗೆ ಸಭೆ ನಡೆಸಿದರು. ಸಚಿವರಾದ ಜಮೀರ್ ಅಹ್ಮದ್ ಖಾನ್, ದಿನೇಶ್ ಗುಂಡೂರಾವ್, ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಸೇರಿದಂತೆ ನಗರದ ಎಲ್ಲ ಪಕ್ಷದ ಶಾಸಕರು ಭಾಗಿಯಾಗಿದ್ದರು.
ಸಿಲ್ಕ್ ಬೋರ್ಡು ಅದು ಸಿಲ್ಕ್ ನಮ್ಮ ಎಂಪೈರ್ ರೋಡ್ ತೋರಿಸ್ತಾರೆ.
ಬಳಿಕ ಡಿಕೆ ಶಿವಕುಮಾರ್, ಬೆಂಗಳೂರಿನ ಸಮಗ್ರ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ನಗರದ ಎಲ್ಲ ಶಾಸಕರ ಸಭೆ ನಡೆಸಲಾಯಿತು.
ಆ ಥರ ಇಡೀ ಬೆಂಗಳೂರು ನಗರದಲ್ಲಿ ಎಲ್ಲೇ ಆದರೂ ಕೂಡ ಕೆಳಗಡೆ ರೋಡ್ ಇರ್ತದೆ, ಮೇಲೆ ಎಲಿವೇಟೆಡ್ ರೋಡ್ ಇರ್ತದೆ, ಅದ್ರ ಮೇಲೆ ರೈಲ್ ಹೋಗ್ತದೆ.
ಈ ಸಭೆಯಲ್ಲಿ ಸಂಚಾರ, ಕಸದ ವಿಲೇವಾರಿ, ಕುಡಿಯುವ ನೀರು, ಅಕ್ರಮ ಕಟ್ಟಡ, ಮೆಟ್ರೋ ಸೇರಿದಂತೆ ಹಲವು ವಿಷಯಗಳ ಕುರಿತು ಚರ್ಚೆ ನಡೆಸಲಾಯಿತು ಎಂದರು.
ಆ ರೀತಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ.
ಬೆಂಗಳೂರಿನಲ್ಲಿ ಭೂಸ್ವಾಧೀನಕ್ಕೆ ಕಷ್ಟವಾಗಿರುವ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಮೆಟ್ರೋ ಮಾಡುವ ಕಡೆಗಳಲ್ಲಿ ಡಬಲ್ ಡೆಕ್ಕರ್ ಮಾಡುವ ಗುರಿ ಹೊಂದಿದ್ದು, ಬಿಬಿಎಂಪಿ ಮತ್ತು ಮೆಟ್ರೋ ಅನುದಾನ ನೀಡಲಿವೆ.
ಮತ್ತು ಸೆಂಟ್ರಲ್ ಪಾಲಿಸಿ ನಮ್ಮ ಸರ್ಕಾರದ ಬೆಂಗಳೂರಿನಲ್ಲಿ ಒಂದು ಮೇಜರ್ ಅಡಿಷನ್ ತಗೊಂಡಿದ್ದೀವಿ.
ಬೆಂಗಳೂರಿನ 4 ಕಡೆ ಕಸ ವಿಲೇವಾರಿಗೆ ಸ್ಥಳ ನಿಗದಿ, 12,000 ಕೋಟಿ ವೆಚ್ಚದಲ್ಲಿ 100 ಕಿಲೋಮೀಟರ್ ಉದ್ದದ ಸಿಗ್ನಲ್ ಫ್ರೀ ಕಾರಿಡಾರ್ ನಿರ್ಮಾಣದ ಕುರಿತಂತೆಯೂ ಚರ್ಚಿಸಲಾಗಿದೆ ಎಂದು ತಿಳಿಸಿದರು.
ಅದಕ್ಕೆ ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆ ಈ ಥರ ಒಂದು ಟವರ್ ಟೈಪು ಸ್ಕೈ ಡೆಕ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಮ್ಮ ಇಂಡಿಯಾದಿಂದ ಪರ್ಫೆಕ್ಟ್ ವೇದಿಕೆ ಬಿಟ್ಟಿದೆ.
ಐಫೆಲ್ ಟವರ್ ಮಾದರಿಯಲ್ಲಿ ಬೆಂಗಳೂರಿನ ನೈಸ್ ರಸ್ತೆಯಲ್ಲಿ 25 ಎಕರೆ ವ್ಯಾಪ್ತಿಯಲ್ಲಿ ಸುಮಾರು 400ರಿಂದ 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರದ ವತಿಯಿಂದಲೇ ಸ್ಕೈ ಡೆಕ್ ಪ್ರವಾಸಿ ತಾಣ ನಿರ್ಮಿಸಲು ಉದ್ದೇಶಿಸಿದ್ದು, ಸಚಿವ ಸಂಪುಟದ ಮುಂದೆ ತರಲು ಒಪ್ಪಿಗೆ ನೀಡಿದ್ದಾರೆ.
ಅದನ್ನು ನಾವು ನಮ್ಮ ಶಾಸಕರುಗಳ ಜೊತೆ ಮುಖ್ಯಮಂತ್ರಿಗಳ ಶಾಸಕರ ಚರ್ಚೆ ಮಾಡಿದಾಗ ಅವರು ಈ ಪ್ರಪೋಸಲ್ ಕೊಟ್ಟಿದ್ರು. ಜಾಗ ಲೊಕೇಶನ್ ವಿಚಾರದಲ್ಲಿ ಅಷ್ಟು ಜಾಗ ಸಿಕ್ಕಿಲ್ಲ ಅವರು. ನೆಕ್ಸ್ಟು ನೈಸ್ ರೋಡಲ್ಲಿ ಒಂದು ಜಾಗನ ಐಡೆಂಟಿಫೈ ಮಾಡಿ ಎಲ್ಲರೂ ಕೂಡ ನಮ್ಮ ಅಶೋಕ್ ಆಗಲಿ ಎಲ್ಲರೂ ಕೂಡ ಅದಕ್ಕೆ ಒಪ್ಕೊಂಡಿದ್ರು.
ಇದರ ಜೊತೆಗೆ ಬೆಂಗಳೂರಿನ ಎಲ್ಲ ಶಾಸಕರು ವಿಶೇಷ ಅನುದಾನ ಕೇಳಿದ್ದು, ಕ್ಷೇತ್ರಗಳ ಅಗತ್ಯಕ್ಕೆ ತಕ್ಕಂತೆ ಅನುದಾನ ನೀಡಲಾಗುವುದು ಎಂದರು.
ಆ ಜಾಗನ ಪ್ರಪೋಸ್ ಮಾಡಿ ಅಂತ ಜಾಗ ಕೂಡ ನೈಸ್ ಹತ್ರ ಇದೆ. ಆ ನೈಸ್ ಹತ್ರ ಅಂದರೆ ಟ್ರಾಫಿಕ್ಕು ಕೂಡ ಅದು 10 ಎಕರೆಲಾದರೆ ಇನ್ನೊಂದು 15 ಎಕರೆ ವೆಹಿಕಲ್ಗೆ ಇಡಬೇಕಾಗ್ತದೆ, ಟ್ರಾಫಿಕ್ ಜಾಸ್ತಿ ಆಗ್ತದೆ. ಬೆಂಗಳೂರು ಬಂದಂಥವ್ರು ನೋಡುವಂಥದ್ದನ್ನ ಬೆಂಗಳೂರು ನೋಡಬೇಕು ಅಂತ ಅನ್ನೋದನ್ನು ಒಂದು ಟೂರಿಸಮ್ ಪ್ಲೇಸಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈಫಿಲ್ ಟವರ್ ಯಾವ ರೀತಿ ಇದೆ ಆ ಥರ ಡಿಫ್ರೆಂಟ್ ಡಿಸೈನ್ ಕ್ರಿಯೇಟ್ ಮಾಡಿದ್ದೀವಿ.